ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಈ ನನ್ನ ಹೊಸ ವಿಡಿಯೋಗೂ ಎಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತ. ನೋಡಿ, ಇದೇ ಬಂದು ನಮ್ಮ ಆಫೀಸು. ನಿಮ್ಗೆ ಒಳಗಡೆ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ಏನು ಅಂತೇಳಿ. ಇವತ್ತಿನ ಕಲೆಕ್ಷನ್ ಯಾವ ಥರ ಇದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ.
ಸರಿ ಸರ್, ಆಯ್ತು.
ಬೀಗ ಹಾಕ್ಬಿಟ್ಟಿದ್ದಾರೆ, ಬೀಗ ತಾಳ್ತೀನಿ.
ಹೌದೌದು, ಅದಕ್ಕೆ ಅವರಿಬ್ಬರ ಜೊತೆ ಕಳಿಸ್ತೀನಿ, ನೋಡ್ಕೊಳ್ಳಿ ಫಸ್ಟೇ. ಸರಿ ಸರ್, ಆಯ್ತು.
ಇದೇ ನಮ್ಮ ಆಫೀಸು.
ಅವ್ರು ಯಾರು ಸರ್ ಇರಲ್ಲ.
ಆಲ್ಮೋಸ್ಟ್ ನಾವು ಒಂದು ಆರು ಗಂಟೆಗೆ ಎದ್ದು ಬರಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಈಗ ನಮಗೆ ಕಸ್ಟಮರ್ಗಳು ಸಿ ಬೆಳಗ್ಗೆನೇ ಸಿಗ್ತಾರೆ, ಇಲ್ಲಾಂದರೆ ಪಾಪ ಎಲ್ಲ ಕೆಲ್ಸಕ್ಕೆ ಹೊಂಟೋಗ್ತಾರೆ.
ಸರ್, ಓಡಿ
ಈಗ ಅವ್ರು ಕೆಲ್ಸಕ್ಕೆ ಹೋದ್ರೇ ಅಲ್ವಾ ಕಟ್ಟೋದು. ಹಂಗಾಗಿ ನಾವು ಅವ್ರ ಟೈಮ್ಗೆ ಕ್ಯಾಚ್ ಮಾಡಬೇಕು ಅಂದರೆ ಆದಷ್ಟು ಬೇಗ ಎದ್ದು ರೆಡಿಯಾಗಿ ಆಫೀಸಿಂದ ಬೇಗ ಹೊರಡಬೇಕು. ಇದೇ ನೋಡಿ ಸ್ನೇಹಿತರೆ ನಮ್ಮ ಆಫೀಸು, ಇದೇ ನಮ್ಮ ಚೇಂಬರ್ಗಳು, ಇದೇ ನಮ್ಮ ಚೇಂಬರು. ಈಗ ಫಸ್ಟು ಬೆಳಗ್ಗೆ ಮಾರ್ನಿಂಗ್ ಬಂದ ತಕ್ಷಣ ನಮ್ಮದು ನಾವೇನು ಸ್ಟಾಫ್ ಇರ್ತೀವಿ, ನಾವೆಲ್ಲರೂ ಸೇರಿ ನಮ್ಮ ಮ್ಯಾನೇಜರು ಒಂದು ಮೀಟಿಂಗ್ ತಗೊಳ್ತಾರೆ. ಇವತ್ತು ಯಾವ ಕಲೆಕ್ಷನ್ ಇದೆ ಏನು ಅಂತೇಳಿ ಡೀಟೇಲ್ಸ್ ತಗೊಂಡು ಯಾವ್ಯಾವುದು ಕ್ಲಿಯರಾಗಿ ಬರ್ತವೆ, ಯಾವ ಸಮಸ್ಯೆ ಇದೆ ಅಂತ ಬರೋಂಥವನ್ನ ಫಸ್ಟು ಕಲೆಕ್ಷನ್ ಮಾಡ್ಕೊಂಡು ಮತ್ತೆ ಪ್ರಾಬ್ಲಮ್ ಇರೋಂಥವನ್ನ ನೆಕ್ಸ್ಟು ಲೇಟಾಗಿ ಹೋಗ್ತೀವಿ. ಯಾಕಂದರೆ ಈಗ ರೆಗ್ಯುಲರ್ ರೆಗ್ಯುಲರ್ ಪೇಮೆಂಟ್ಗಳು ಯಾರ್ಯಾರು ಕಟ್ತಾರೆ ಅವ್ರನ್ನ ಫಸ್ಟು ಕಲೆಕ್ಷನ್ ಮಾಡ್ಕೊಂಡು ಲೇಟಾಗಿ ಕಟ್ಟೋಂಥವ್ರನ್ನ ಅವ್ರಿಗೆ ಫಾಲೋಅಪ್ ಮಾಡಿ ಮತ್ತೆ ಕ್ಲಿಯರ್ ಮಾಡ್ತೀವಿ. ಬನ್ನಿ, ಇವತ್ತಿನ ಕಲೆಕ್ಷನ್ ಯಾವ ಥರ ಇದೆ ಏನು ಅಂತ ಹೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏನು ನಾವು ಹೋಗ್ತಾ ಇದೀವಿ ಈ ರೋಡು, ಈ ರೋಡ್ ಬಂದು ಇನ್ನೇನು ಇನ್ನೊಂದು ಐದು ವರ್ಷದೊಳಗೆ ಫೋರ್ ಹೈವೇ ಆಗುತ್ತೆ. ಆಲ್ರೆಡಿ ಪ್ಲ್ಯಾನ್ ಆಗಿದೆ. ಮೈಸೂರಿಂದ Mysuru to Madikeri four highway ಮಾಡ್ತಾ ಇದ್ದಾರೆ ಈ ರೋಡನ್ನ. ಆಲ್ರೆಡಿ ಕೆಲವ್ರಿಗೆ ಅಮೌಂಟೇ ಕೊಟ್ಬಿಟ್ಟಿದ್ದಾರೆ. ಇದೇನು ಅವ್ರ ಪ್ರಾಪರ್ಟಿ ಬರ್ತದೆ ಅದ್ರದ್ದೆಲ್ಲ ಆಲ್ರೆಡಿ ಅಮೌಂಟೇ ಕೊಟ್ಬಿಟ್ಟಿದ್ದಾರೆ. ಆಲ್ರೆಡಿ ಸರ್ವೇನೂ ಆಗಿದೆ, ನೆಕ್ಸ್ಟ್ ಆಗಬೇಕು. ಆಲ್ರೆಡಿ ಮೈಸೂರಿಂದ ಕೆಲಸ ಸ್ಟಾರ್ಟ್ ಆಗಿದೆ. ಗುಂಗಲ್ ಛತ್ರ ಅನ್ನೋ ಕಡೆ ಅಲ್ಲಿ ಗಂಟ ಬಂದಿದೆ ಈಗ ಕೆಲಸ. ಇನ್ನು ಕಂಟಿನ್ಯೂ ಆಯಿತು ಅಂದರೆ ಇನ್ನು ನೆಕ್ಸ್ಟ್ ಮಡಿಕೇರಿ ಗಂಟನೂ ಫೋರ್ ಹೈವೇ ಇರ್ತದೆ. ಈಗ ಮೊದಲಾದ್ರೆ ಈಗ ಹುಣಸೂರು ಟು ಮಡಿಕೇರಿ ಹೋಗ್ತೀನಿ ಅಂದ್ರೆ ಹೆಂಗೆ ಹೋದ್ರು ಒಂದು ಒಂದೂವರೆ ಗಂಟೆ, ಒನ್ ಆ್ಯಂಡ್ ಹಾಫ್ ಗಂಟೆ ಬೇಕಾಗಿತ್ತು. ಬಟ್ ಈಗ ಆ ಥರ ಏನಿಲ್ಲ. ಇದೊಂದು ಫೋರ್ ಹೈವೇ ಆಯಿತು ಅಂದರೆ ಆದಷ್ಟು ಬೇಗ ರೀಚ್ ಆಗ್ಬೋದು. ಈಗ ನೀವೆಲ್ಲ ಆಲ್ರೆಡಿ ನೋಡಿರ್ತೀರಾ ಮೈಸೂರು ಟು ಬೆಂಗಳೂರು ಹೈವೇ ಯಾವ ಥರ ಇದೆ. ಮೊದಲು ನಾವು ಮೈಸೂರಿಂದ ಬೆಂಗಳೂರಿಗೆ ಹೋಗ್ತೀವಿ ಅನ್ನೋದಿದ್ದಿದ್ರೆ ಮಿನಿಮಮ್ ನಾಲ್ಕು ಅವರ್ ಬೇಕಾಗಿತ್ತು. ಬಟ್ ಇವಾಗ ಒಂದು ಒಂದೂವರೆ ಗಂಟೆಲಿ ಹೊಡಿಬೋದು ನಾವು ಏನು ಮೈಸೂರಿಂದ ಬೆಂಗಳೂರಿಗೆ. ಇನ್ನೂ ಒಳ್ಳೊಳ್ಳೆ ರೀತಿ ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಇಲ್ಲಿ ಇದೆ ನೆಕ್ಸ್ಟು ಪ್ಲ್ಯಾನಿಂಗ್ ಇರೋದು, ಕಂಪ್ಲೀಟ್ ಆಗುತ್ತೆ. ಬನ್ನಿ, ಹಿಂಗೆ ಇಲ್ಲಿಂದ ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋಯ್ತು ಅಂದರೆ ನಮ್ಮ ಫಸ್ಟ್ ಕಲೆಕ್ಷನ್ ಪಾಯಿಂಟ್ ಇದೆ, ಕಂಪ್ಲೀಟಾಗಿ ತೋರಿಸ್ತೀನಿ. ಫೈನಲ್ ಈಗ ಕಲೆಕ್ಷನ್ ಪಾಯಿಂಟಿಗೆ ಹೋಗೋ ಮುಂಚೆನೆ ಫಸ್ಟು ಟಿಫನ್ ಮಾಡ್ಕೊಬಿಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಈಗ ಅಲ್ಲಿ ಹೋಯ್ತು ಅಂದರೆ ಕಲೆಕ್ಷನ್ ಮುಗಿಯೋದು ಎಷ್ಟೊತ್ತು ಆಗುತ್ತೆ ಏನೋ ಯಾರಿಗೆ ಗೊತ್ತು. ಫಸ್ಟ್ ಟಿಫನ್ ಮಾಡಿ ಹೊರಡ್ತೀವಿ. ಯಾಕೆ ಬೇಕು ಹಸ್ಕೊಂಡು ಮಧ್ಯಾಹ್ನ ಗಂಟ ಊಟ ಇಲ್ದಂಗೆ ಹಣೆ ಬರ ಇರ್ಬಾರ್ದು ಅಂತೇಳಿ ಫಸ್ಟು ಟಿಫನ್ ಮಾಡ್ಕೊತೀವಿ, ಮತ್ತು ನೆಕ್ಸ್ಟ್ ಹೋಗ್ತೀವಿ ಟಿಫನ್ ಮಾಡಿ. ಈಗ ಬಂದಾಗ ಫಸ್ಟು ಎಲ್ಲಿ ಸಿಗ್ತದೆ ಮಾರ್ನಿಂಗ್ ಓವರ್ ಟೈಮ್ ಟಿಫನ್ ಮಾಡ್ಕೊಬಿಡ್ತೀವಿ.
ನೋಡಿ ಸ್ನೇಹಿತರೆ, ನಮ್ಮ ಬ್ರಾಂಚು, ನಮ್ದೇನು ಹುಣಸೂರು ಬ್ರಾಂಚ್ ಇದೆ ನಮ್ಮ ಫೈನಾನ್ಸ್, ಅದ್ರ ಮ್ಯಾನೇಜರ್ ಇವರು. ಮಾರ್ನಿಂಗ್ ಬಂತು ಅಂದರೆ ಫಸ್ಟ್ ಅವರು ಯೋಚನೆ ಮಾಡೋದೇ ಟಿಫನ್ ಬಗ್ಗೆ. ಏನಕ್ಕೆ ಅಂತ ಹೇಳಿದ್ರೆ ಕಲೆಕ್ಷನ್ ಆಲ್ಮೋಸ್ಟ್ ನೀವೇ ನೋಡಿರ್ತೀರ, ನಾವು ಹೋಯ್ತು ಅಂದರೆ ಆನ್ ಟೈಮೇ ಕಟ್ತಾರೆ ಅನ್ನೋದಿಲ್ಲ ಕೆಲವು ಕಡೆ. ಹೊಸ್ಕೊಂಡು ಯಾಕಿರಬೇಕು, ಬೆಳಗ್ಗೆನೇ ಬೇಕಾದ್ರೆ ನಾಷ್ಟ ಮಾಡ್ಕೊಬಿಡೋಣ ಅಂತೇಳಿ ಫಸ್ಟ್ ಬಂದ ತಕ್ಷಣ ಎಲ್ಲಾದರೂ ಟಿಫನ್ ಹುಡುಕ್ತಾರೆ. ಬೆಸ್ಟ್ ಕೆಲಸ ಅದು. ಯಾಕಂದರೆ ಈಗ ನಾವು ಅಲ್ಲಿ ಹೋಗಿ ಕಲೆಕ್ಷನ್ ಪಾಯಿಂಟ್ಗಳಲ್ಲಿ ಎಷ್ಟೊತ್ತಾಗುತ್ತೆ ಏನೋ ಅಂತೇಳಿ ನಮಗೆ ಗ್ಯಾರಂಟಿ ಇರಲ್ಲ, ಲೇಟ್ ಆಗ್ಬೋದು. ಆ ಉದ್ದೇಶಕ್ಕೆ ಫಸ್ಟ್ ಮಾಡ್ಕೊಬಿಡ್ತಾರೆ. ಬೇಕಾದ್ರೆ ಒಂದು ಕಲೆಕ್ಷನ್ ಲೇಟ್ ಆಗಲಿ ಚಿಂತೆ ಎಲ್ಲ, ನಿಧಾನಕ್ಕೆ ಎತ್ಕೊಬರೋಣ, ಫಸ್ಟು ಟಿಫನ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲೇ ಹೋದ್ರು, ಯಾವ ರೂಟೇ ಕಲೆಕ್ಷನ್ಗೆ ಹೋದ್ರು ಫಸ್ಟು ಟಿಫನ್ ಮಾಡ್ಕೊತಾರೆ. ಹೆಸರು ಬಂದು ಇವ್ರದ್ದು ಪವನ್ ಸರ್ ಅಂತೇಳಿ, ಈಗ ಹೊಸ್ದಾಗಿ ಬಂದಿದ್ದಾರೆ, ರೀಸೆಂಟಾಗಿ ಜಾಯ್ನ್ ಆಗಿದ್ದಾರೆ. ಒಂದೇನೋ ಕಂಫರ್ಟಬಲ್ ಇದ್ದಾರೆ ನಮಗೆ. ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಗೆ ಹೆಲ್ಪ್ ಮಾಡ್ತಾರೆ, ಈ ಥರ ಮಾಡ್ರಿ, ಈ ಥರ ಮಾಡ್ರಿ ಸರಿ ಆಗ್ತದೆ ಅಂತೇಳಿ ಒಂದು ಸಪೋರ್ಟ್ ಮಾಡ್ತಾರೆ. ಯಾರಾದ್ರೂ ಈ ಥರ ಇರ್ಬೇಕು ನಮಗೆ. ಇನ್ನು ನೆಕ್ಸ್ಟು ನಿಮ್ಗೆ ಅಲ್ಲಿ ಫಸ್ಟ್ ಕಲೆಕ್ಷನ್ ಪಾಯಿಂಟಲ್ಲಿ ಸಿಗ್ತೀನಿ ಸ್ನೇಹಿತರೆ, ಬಾಯ್. ಸ್ನೇಹಿತರೆ, ಆಲ್ರೆಡಿ ಈಗ ಫಸ್ಟ್ ಪಾಯಿಂಟಿಗೆ ಬಂದಾಯಿತು, ಕಲೆಕ್ಷನ್ ಪಾಯಿಂಟಿಗೆ. ಈಗ ಕಸ್ಟಮರ್ಸ್ ಬರ್ತಾರೆ, ಯಾವ ಥರ ಏನು ಅಂತೇಳಿ ಆಲ್ರೆಡಿ ಫಸ್ಟ್ ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. ಬನ್ನಿ ಈಗಲೂ ತೋರಿಸ್ತೀನಿ ಯಾವ ಥರ ಈ ಕಲೆಕ್ಷನ್ಗಳು ಯಾವ ಥರ ಇರುತ್ತೆ ಏನು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ. ಬೇಗ ಕರ್ಸಿಮ್ಮ ಎಲ್ಲರನ್ನು, ಕರ್ಸಿ ಬೇಗ, ಸಂಘ ಸಂಘದಲ್ಲಿರೋರ್ನೆಲ್ಲ.
ಚಿಕ್ಕ ಚಿಕ್ಕ
ಸರ್ ಬನ್ನಿ, ಫೈಲ್ ಕೊಡಿ, ಫೈಲ್ ಕೊಡಿ.
ಆ ಪೈಲಂತ ತಾವಾಗ.
ಫೈನಲಿ ಸ್ನೇಹಿತರೆ, ಮೊದಲನೇ ಕಲೆಕ್ಷನ್ ಪಾಯಿಂಟ್ ಏನು ಹೇಳಿದ್ದೆ ನಾನು, ಅದು ಕಂಪ್ಲೀಟಾಗಿ ಮುಗೀತು. ಇನ್ನೊಂದು ಕಸ್ಟಮರ್ ಪೇಮೆಂಟ್ ಮಾಡಬೇಕು, ಇಲ್ಲ ಬರ್ತಾ ಇದ್ದಾರಂತೆ. ಅದು ಮುಗೀತು ಅಂದರೆ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಏನು ಕಲೆಕ್ಷನ್ ಇದೆ ಅದಕ್ಕೆ ಹೋಗಬೇಕು. ಫೈನಲಿ ಸ್ನೇಹಿತರೆ, ಒಂದು ಪಾಯಿಂಟ್ ಕಲೆಕ್ಷನ್ ಮುಗಿಸಾಯಿತು. ಇದು ಬಂದು ಎರಡನೇ ಪಾಯಿಂಟ್ ಕಲೆಕ್ಷನು. ಇದು ಎರಡನೇ ಮನೇಲಿ ಮೀಟಿಂಗ್ ನಡೆಯುವಂಥದ್ದು. ಇಲ್ಲೂ ಸೇಮು, ನಾವು ಎಲ್ಲೇ ಹೋದ್ರೂ ಫಸ್ಟ್ ಮ್ಯಾಟ್ ಹಾಕ್ಸಿ ಕಸ್ಟಮರ್ ಕೂರಿಸಿ ಮೀಟಿಂಗ್ ಮಾಡ್ತೀವಿ. ಕೆಲವು ಕಡೆ ಪ್ರಾಬ್ಲಮ್ ಇರೋ ಕಡೆ ಮಾತ್ರ, ಎಲ್ಲೋ ಒಂದೊಂದು ಕಡೆ ಮಾತ್ರ ಅವ್ರ ಮನೆ ಹತ್ರ ಹೋಗಿ ಅವ್ರಿಗೆ ಮಾತಾಡಿ ಸಂಘಕ್ಕೆ ಬನ್ನಿ ಅಂತೇಳಿ ಆಮೇಲೆ ಅದನ್ನು ಕಲೆಕ್ಷನ್ ಕಟ್ಟಿಸ್ತೀವಿ. ಇದು ಎರಡನೇ ಪಾಯಿಂಟ್ ಸ್ನೇಹಿತರೆ. ಇದನ್ನು ಮುಗಿಸಿ ನೆಕ್ಸ್ಟ್ ಇನ್ನು ಥರ್ಡ್ ಪಾಯಿಂಟ್ ಎಲ್ಲಿದೆ ಅಂತೇಳಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಫೈನಲಿ ಆಲ್ಮೋಸ್ಟು ಎಲ್ಲ ಕಲೆಕ್ಷನ್ ಏನಿತ್ತು ಅಂತಂದು ಎಲ್ಲ ಕಂಪ್ಲೀಟ್ ಆಯಿತು. ಇದು ಬಂದು ಲಾಸ್ಟು, ಇದೇ ಎಂಡು. ಇದು ಮುಗೀತು ಅಂದರೆ ನನ್ನ ಕಲೆಕ್ಷನ್ ಇವತ್ತೊಂದು ಮುಗೀತು. ಕೆಲವು ದಿನ ಬಂದು ಬೇಗ ಮುಗೀತದ ಕಲೆಕ್ಷನ್, ಕಮ್ಮಿ ಇರೋ ದಿನ ಕೆಲವು ಕಡೆ ನೀಟಾಗಿ ನಡೆಯುವಂಥ ಸಂಘಗಳಿರ್ತದೆ ನೋಡಿ, ಅಲ್ಲಿ ಬೇಗ ಮುಗೀತದೆ. ಕೆಲವು ಕಡೆ ಬಂದು ಕಸ್ಟಮರ್ಗಳು ಸ್ವಲ್ಪ ನಿಮಗೆ ನೀವು ನೋಡಿರ್ತೀರ ಹೊರಗಡೆ ಒಂದು ಸ್ವಲ್ಪ ಇನ್ನು ಅರ್ಧ ಗಂಟೆ ಸರ್, ಒನ್ ಅವರ್ ಸರ್ ಅಂತೇಳಿ ಅವರೇ ಕೂರ್ಸ್ಕೊತಾರೆ ನಮ್ಮನ್ನು. ಅದರಿಂದ ಕೆಲವು ಕಡೆ ಕಲೆಕ್ಷನ್ ಲೇಟ್ ಆಗ್ತದೆ ಹೊರತು ಕೆಲವು ಕಡೆ ನೀಟಾಗಿ ನಡೆಯೋ ಕಡೆ ಎಲ್ಲ ಬೇಗ ಮುಗೀತದೆ. ಫೈನಲಿ ಮುಗೀತು ಸ್ನೇಹಿತರೆ ಇಲ್ಲಿಗೆ. ನೆಕ್ಸ್ಟು ನನ್ನ ಪ್ಲ್ಯಾನ್ ಬಂದು ನಿಮ್ಗೆ ಹೇಳಿದಂತೆ ತಲಕಾವೇರಿ, ನಮ್ಮ ಜೀವನದಿ ಅಂತ ಕರ್ನಾಟಕದ ಜೀವನದಿ ಆದಂಥ ಕಾವೇರಿದು ಪೂರ್ತಿ ಕಂಪ್ಲೀಟಾಗಿ ವೀಡಿಯೋ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಏನು ಅಂತೇಳಿ. ಎಲ್ಲರಿಗೂ ಬಾಯ್ ಹಾಲ್, ಎಲ್ಲರಿಗೂ ಒಳ್ಳೇದಾಗಲಿ. Love you all.